ಕ್ಷೇತ್ರದ ಶಾಸಕರಾದಂತಹ ಹರೀಶ್ ಪೂಂಜಾರವರು ಇತ್ತೀಚಿನ ದಿವಸಗಳಲ್ಲಿ, ಇತ್ತೀಚೆಗೆ ಅಂತಲ್ಲ, ಕಳೆದ 6 ವರ್ಷಗಳಿಂದ ಅವರು ಬೆಳ್ತಂಗಡಿಯ ಶಾಸಕರಾಗಿದ್ದಾರೆ. ಕಳೆದ 6 ವರ್ಷಗಳಿಂದ ಅವರು ನಡೆಸ್ತಾ ಇರತಕ್ಕಂತಹ ವರ್ತನೆಗಳು, ಅವರ ಹೇಳಿಕೆಗಳು, ಅವರ ಒಂದು ಗೂಂಡಾ ಸಂಸ್ಕೃತಿಯ ವರ್ತನೆಗಳು ಪದೇ ಪದೇ ಅದು ರಿಪೀಟ್ ಆಗ್ತಾ ಇದೆ. ಒಬ್ಬ ಶಾಸಕನಾಗಿದ್ದುಕೊಂಡು ಯಾವ ರೀತಿ ಇರಬಾರ್ದು ಅಂತ ಹೇಳುವುದಕ್ಕೆ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ ಒಂದು ಉದಾಹರಣೆಯಾಗಿದ್ದಾರೆ. ಈ ತಿಂಗಳ 19ನೇ ತಾರೀಕಿನಂದು ಬೆಳ್ತಂಗಡಿ ತಾಲೂಕಿನ ಮೇಲಂತಬೆಟ್ಟು ಅಂತ ಹೇಳುವಂತಹ ಆ ಜಾಗದಲ್ಲಿ ಅಲ್ಲಿನ BJP ಯುವ ಮೋರ್ಚಾದ ಅಧ್ಯಕ್ಷನಾದಂತಹ ಶಶಿರಾಜ್ ಶೆಟ್ಟಿ ಅಂತ ಹೇಳುವಂತಹ ಒಂದು ರೌಡಿ ಶೀಟರ್ ಅಕ್ರಮವಾಗಿ ಕಲ್ಲಿನ ಕೋರೆ ನಡೆಸ್ತಾ ಇದ್ದರು. ಅದರಲ್ಲಿ ಅಕ್ರಮವಾಗಿ ಸ್ಫೋಟಕಗಳನ್ನು ದಾಸ್ತಾನು ಮಾಡಿದರು. ಇದನ್ನು ಬೆಳ್ತಂಗಡಿಯ ತಹಸೀಲ್ದಾರ್ ಹಾಗೂ ಬೆಳ್ತಂಗಡಿ ಠಾಣೆಯ ಪೊಲೀಸರು ಜಂಟಿ ಕಾರ್ಯಾಚರಣೆ ನಡೆಸಿ ಅವರನ್ನು ಬಂಧಿಸ್ತಾರೆ. ಆ ಬಂಧಿಸುವಾಗ ಅವತ್ತು ರಾತ್ರಿ ಬೆಳ್ತಂಗಡಿ ಶಾಸಕರಾದಂತಹ ಹರೀಶ್ ಪೂಂಜಾ ಅಕ್ರಮವಾದಂತಹ ಒಂದು ಕೂಟವನ್ನು ಕಟ್ಟಿಕೊಂಡು ಒಂದು ಪೊಲೀಸ್ ಠಾಣೆಗೆ ಹೋಗ್ತಾರೆ. ಪೊಲೀಸ್ ಠಾಣೆಯಲ್ಲಿ ಹೋಗಿ ಪೊಲೀಸರಿಗೆ ಆವಾಜ್ ಹಾಕ್ತಾರೆ. ಪೊಲೀಸರಿಗೆ ಬಹಳ ಕೆಟ್ಟ ಶಬ್ದಗಳಿಂದ ಅವರು ಬೈತಾರೆ. ಅವರ ಹೆತ್ತವರಿಗೂ ಅವರು ಬೈತಾರೆ. ಒಂದು ಶಾಸಕನಾಗಿದ್ದುಕೊಂಡು ಈ ಆಡಳಿತ ವ್ಯವಸ್ಥೆಯ, ಈ ಶಾಸನ ಸಭೆಯ ಒಂದು ಭಾಗವಾದಂತಹ ಈ ಶಾಸನ ಸಭೆಯ ಒಬ್ಬ ಪ್ರತಿನಿಧಿ ಒಂದು ಪೊಲೀಸ್ ಠಾಣೆಗೆ ರಾತ್ರೋರಾತ್ರಿ ಅಕ್ರಮ ಕೂಟವನ್ನು ಕಟ್ಟಿಕೊಂಡು ಹೋಗುವಂಥದ್ದು, ಅಲ್ಲಿ ಪೊಲೀಸರಿಗೆ, ಅವರ ಹೆತ್ತವರಿಗೆ, ಅವರ ತಂದೆಗಳಿಗೆ ಬೈಯುವಂತಹ ಒಂದು ಕೆಲಸ ಮಾಡ್ತಾರೆ. ಬಹುಶಃ ಇದು ಇವಾಗ ಏನು ಮೊದಲನೇದಾಗುವಂಥದ್ದಲ್ಲ. ಈ ಅವಧಿಯಲ್ಲಿಯೂ ಇದರ ಹಿಂದಿನ ಅವಧಿಯಲ್ಲಿಯೂ ಕೂಡ ಇದೇ ರೀತಿಯಾದಂಥ ಘಟನೆ ಬೆಳ್ತಂಗಡಿ ಶಾಸಕರಾದಂಥ ಹರೀಶ್ ಪೂಂಜಾರಿಂದ ಆಗಿದೆ. ಯಾರಾದರೂ ಆರೋಪಿಗಳನ್ನು, ಕೊಲೆ ಆರೋಪಿಗಳನ್ನು ಅಥವಾ ಬೇರೆ ಬೇರೆ ಅಪರಾಧ ಕೃತ್ಯಗಳಲ್ಲಿ ತೊಡಗಿರುವಂತಹ ಆರೋಪಿಗಳನ್ನು ಪೊಲೀಸರು ಬಂಧಿಸುವಾಗ ಠಾಣೆಗೆ ಹೋಗುವಂಥದ್ದು, ಪೊಲೀಸರ ಮೇಲೆ ಒತ್ತಡ ಹಾಕಿಕೊಂಡು ಅವರನ್ನು ಬಿಡಿಸಿಕೊಂಡು ಹೋಗುವಂಥದ್ದು, ಆಮೇಲೆ ದ್ವೇಷದ ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ, ಅದೇ ರೀತಿ ಸಾರ್ವಜನಿಕ ಸ್ಥಳಗಳಲ್ಲಿ ಭಾಷಣ ಮಾಡುವಂಥದ್ದು ರಿಪೀಟ್ ಆಗ್ತಾ ಇದೆ. ಈ 19ನೇ ತಾರೀಕಿನಲ್ಲಿಯೂ ಕೂಡ ಇದೇ ಪುನರಾವರ್ತನೆ ಆಗ್ತಾ ಇದ್ದದ್ದು. ಅಲ್ಲಿ ಪೊಲೀಸರು ಪೊಲೀಸ್ ಠಾಣೆಯೊಳಗೆ ಹೋಗಿಕೊಂಡು ಅಕ್ರಮ ಕೂಟ ಕಟ್ಟಿಕೊಂಡು ಪೊಲೀಸ್ ಠಾಣೆಯೊಳಗೆ ಕೂತ್ಕೊಳ್ತಾರೆ.
ಪೊಲೀಸರಿಗೆ ಜೋರು ಮಾಡ್ತಾರೆ. ಪೊಲೀಸರು ಆ ಆರೋಪಿಯನ್ನು ಬಿಟ್ಟುಕಳಿಸುವುದಿಲ್ಲ. ಮರುದಿವಸ ಅಲ್ಲಿ ಪ್ರತಿಭಟನೆಗೆ ಕರೆ ಕೊಡ್ತಾರೆ. ಅಲ್ಲಿ ಸಂತೆಕಟ್ಟೆಯಲ್ಲಿ ಪ್ರತಿಭಟನೆಗೆ ಕರೆ ಕೊಡುವಾಗ ಅಲ್ಲಿ ದಂಡಾಧಿಕಾರಿಯವರು ಅಲ್ಲಿ ಸೆಕ್ಷನ್ ವಿಧಿಸ್ತಾರೆ. ಆದರೆ ಆ ಸೆಕ್ಷನನ್ನು ಉಲ್ಲಂಘಿಸಿಕೊಂಡು ಸ್ವಲ್ಪ ಮುಂದೆ ತಾಲೂಕು ಕಚೇರಿಯ ಹತ್ತಿರ ಹೋಗಿ ಇವರಲ್ಲಿ ಪ್ರತಿಭಟನೆಯನ್ನು ಮಾಡ್ತಾರೆ. ಅಲ್ಲಿ ಬಹಳ ಪ್ರಚೋದನಕಾರಿಯಾದಂತಹ ರೀತಿಯಲ್ಲಿ ಭಾಷಣವನ್ನು ಮಾಡ್ತಾರೆ. ಒಂದನೇದಾಗಿ, ಒಬ್ಬ ಶಾಸಕನಾದವನು ಪೊಲೀಸ್ ಠಾಣೆಗೆ ಒಬ್ಬ ಆರೋಪಿಯನ್ನು ಕರ್ಕೊಂಡು ಹೋಗುವಾಗ ಇವರಿಗೆ ಅದರಲ್ಲಿ ಏನಾದರೂ ಅನುಮಾನಗಳಿದ್ದರೆ ಅವರಿಗೆ ನೇರವಾಗಿ ಪೊಲೀಸ್ ಅಧಿಕಾರಿಗಳ ಹತ್ರ ಫೋನ್ ಮಾಡಿ ಕೇಳ್ಬೋದು, ಅಥವಾ ಪೊಲೀಸರನ್ನು ಮನೆಗೆ ಕರೆಸಿಯ, ಕಚೇರಿಗೆ ಕರೆಸಿಯ, ಯಾಕೆ ಈ ರೀತಿ ಮಾಡಿದ್ದೀರಿ ಅಂತ ಕೇಳ್ಬೋದು. ಅದರಲ್ಲಿ ಪೊಲೀಸರು ಮಾಡಿದ್ದು ತಪ್ಪು ಅಂತಾದರೆ ಅವರಿಗೆ ಮೇಲಧಿಕಾರಿಗಳ ಗಮನಕ್ಕೆ ಕೊಡ್ಬೋದು, ಅಥವಾ ಅವರಿಗೆ ಜಾಮೀನು ಮೂಲಕ, ಕೋರ್ಟಿಗೆ ಜಾಮೀನು ಮೂಲಕ ಅವರನ್ನು ಹೊರಗೆ ಕರ್ಕೊಂಡು ಬರುವಂಥ ಕೆಲಸ ಮಾಡ್ಬೋದು. ಆದರೆ ಇದನ್ನೆಲ್ಲವನ್ನು ಮಾಡದೆ ಒಬ್ಬ ಶಾಸಕನಾಗಿದ್ದುಕೊಂಡು ಜನರಿಗೆ ಮಾದರಿಯಾಗಬೇಕಾದಂತಹ ವ್ಯಕ್ತಿ, ಇಲ್ಲಿನ ಕಾನೂನನ್ನು ಪಾಲಿಸಬೇಕಾದಂಥ ಒಬ್ಬ ವ್ಯಕ್ತಿ, ಇಲ್ಲಿನ ಸುಮಾರು 2 ಲಕ್ಷ ಚಿಲ್ಲರೆ ಕ್ಷೇತ್ರದ ಮತದಾರರಿಗೆ ಪ್ರತಿನಿಧಿಯಾದಂಥ ಒಬ್ಬ ವ್ಯಕ್ತಿ ಒಂದು ಗೂಂಡಾಗಳ ರೀತಿಯಲ್ಲಿ ಒಂದು ಅಕ್ರಮ ಕೂಟವನ್ನು ಕಟ್ಟಿಕೊಂಡು ಸ್ಟೇಷನ್ಗೆ ಹೋಗಿ ದಾಂಧಲೆ ಮಾಡಿದಂಥದ್ದು ಮೊದಲನೇ ತಪ್ಪು. ಎರಡನೇ ತಪ್ಪು, ಮರುದಿವಸ ಸೆಕ್ಷನ್ ಹಾಕುವಾಗ ಅದನ್ನು ಉಲ್ಲಂಘಿಸಿಕೊಂಡು ಬೆಳ್ತಂಗಡಿಯಲ್ಲಿ ಅವರು ಪ್ರತಿಭಟನೆ, ಅಕ್ರಮ ಕೂಟ ಕಟ್ಟಿಕೊಂಡು ಪ್ರತಿಭಟನೆ ಮಾಡ್ತಾರೆ. ಆ ಪ್ರತಿಭಟನೆಯಲ್ಲಿ ಬಿಜೆಪಿ ಪಕ್ಷದ ವಿಧಾನ ಪರಿಷತ್ತಿನ ಸದಸ್ಯರು, ಅದೇ ರೀತಿ ಬಿಜೆಪಿ ಪಕ್ಷದ ನಾಯಕರು, ಬೇರೆ ಬೇರೆ ಮುಖಂಡರು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಅಲ್ಲಿಯೂ ಕೂಡ ಇವರು ಬಹಳ ಉದ್ರೇಕಕಾರಿಯಾದಂತಹ ಭಾಷಣವನ್ನು ಮಾಡ್ತಾರೆ. ಅಲ್ಲಿ ಪೊಲೀಸರಿಗೆ ಪೊಲೀಸ್ ಠಾಣೆಗೆ ನಾವು ಬೆಂಕಿ ಹಚ್ಚುತ್ತೇವೆ ಅಂತ ಹೇಳ್ತಾರೆ. ಅದು ಕೂಡ ಕೆಜೆ ಹಳ್ಳಿ, ಡಿಜೆ ಹಳ್ಳಿಯಲ್ಲಿ ಬೆಂಕಿ ಹಚ್ಚಿದಂತಹ ರೀತಿಯಲ್ಲಿ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚುತ್ತೇವೆ. ಇಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, 2-3 ವರ್ಷಗಳ ಹಿಂದೆ ಕೆಜೆ ಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಗಲಭೆ ಆಗ್ತದೆ. ಆ ಗಲಭೆಯಲ್ಲಿ ಯಾರೋ ಕಿಟಿಗೇಡಿಗಳು ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚುತ್ತಾರೆ. ಆ ಬೆಂಕಿ ಹಚ್ಚಿದಂತಹ ಆ ಒಂದು ಆರೋಪದಲ್ಲಿ ಹಲವಾರು ಅಮಾಯಕರನ್ನು ಕೂಡ ಬಂಧಿಸ್ತಾರೆ. ಇದು ಹಲವಾರು ಸಂಘ ಸಂಸ್ಥೆಗಳು, ಹಲವಾರು ರಾಜಕೀಯ ಪಕ್ಷಗಳು, ಸತ್ಯಶೋಧನಾ ಸಮಿತಿಗಳು ಕೊಟ್ಟಂತಹ ವರದಿಗಳು ಕೂಡ ಇದನ್ನು ಉಲ್ಲೇಖಿಸಿ ಹೇಳಿದೆ, ಇಲ್ಲಿ ಅಮಾಯಕರನ್ನು ಬಂಧನ ಮಾಡಲಾಗ್ತಾ ಇದೆ ಅಂತ. ಅಲ್ಲಿ ಬಿಜೆಪಿಯವರು ಅವತ್ತು ಆರೋಪ ಮಾಡಿದಂತಹದ್ದು ಇನ್ನು ಅಲ್ಪಸಂಖ್ಯಾತ ಮುಸಲ್ಮಾನರ ಮೇಲೆ ಆರೋಪ ಮಾಡಿದರು. ಆ ಬಿಜೆಪಿ ಸರ್ಕಾರ ಹಲವಾರು ಮುಸಲ್ಮಾನ ಆರೋಪಿಗಳನ್ನು, ಮುಸಲ್ಮಾನ ಯುವಕರನ್ನು ಆರೋಪಿಗಳನ್ನಾಗಿ ಬಂಧಿಸಿದರು. ಆದರೆ ಇವತ್ತು ಪೂಂಜ ಹೇಳ್ತಾರೆ, ನಾವು ಯಾವ ರೀತಿಯಲ್ಲಿ ಡಿಜೆ ಹಳ್ಳಿ, ಕೆಜೆ ಹಳ್ಳಿಗೆ ಬೆಂಕಿ ಹಚ್ಚಿದ್ದೇವಾ ಅದೇ ರೀತಿಯಲ್ಲಿ ಬೆಳ್ತಂಗಡಿ ಠಾಣೆಗೂ ಕೂಡ ಬೆಂಕಿ ಹಚ್ಚುತ್ತೇವೆ ಅಂತ. ಒಬ್ಬ ಶಾಸಕನಾಗಿದ್ದುಕೊಂಡು ಈ ರೀತಿಯಾದಂತಹ ಒಂದು ಪ್ರಚೋದನಕಾರಿ ಮಾತನ್ನು ಹೇಳುವಂಥದ್ದು ಅದು ದೊಡ್ಡ ತಪ್ಪು. ಅಂದರೆ ಮೊದಲನೇದಾಗಿ ನಾವು ಹೇಳುವುದೇನು ಅಂತ ಹೇಳಿದರೆ, ಈಗಾಗಲೇ ಕೆಜೆ ಹಳ್ಳಿ ಡಿಜೆ ಹಳ್ಳಿಯಲ್ಲಿ ಆದಂತಹ ಘಟನೆಯ ಬಗ್ಗೆ ಬಹಳ ಅನುಮಾನಗಳಿದೆ. ಈಗ ಈ ಪೂಂಜಾರವರ ಈ ಹೇಳಿಕೆಯಿಂದ ಇದೀಗ ಸಾಬೀತಾಗಿದೆ, ಇದು ಬಿಜೆಪಿ ಮತ್ತು ಸಂಘ ಪರಿವಾರ ಪ್ರಾಯೋಜಿತವಾದಂಥ ಗಲಭೆ. ಇವರೇ ಇದರ ಹಿನ್ನೆಲೆಯಲ್ಲಿ ಕೆಜೆ ಹಳ್ಳಿ ಡಿಜೆ ಹಳ್ಳಿ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದಂಥದ್ದು. ಆದ ಕಾರಣ ಇದರಲ್ಲಿ ಅಮಾಯಕರನ್ನು ಬಂಧನ ಮಾಡಲಾಗಿದೆ. ಈ ಘಟನೆಯನ್ನು ಒಂದು ಮರು ತನಿಖೆ ಮಾಡಬೇಕು ಅಂತ ನಾವು ಸರ್ಕಾರದಲ್ಲಿ ಈ ಪತ್ರಿಕಾಗೋಷ್ಠಿಯ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಅದೇ ರೀತಿ ಇಲ್ಲಿ ಬೆಂಕಿ ಹಚ್ತೇವೆ ಅಂತ ಹೇಳುವಂಥ ಪೂಂಜಾರವರ ಮೇಲೆ ಅದೊಂದು ದೊಡ್ಡ ಅಪರಾಧ, ಈ ದೇಶದ್ರೋಹದ ಒಂದು ಅಪರಾಧ. ಈಗಾಗಲೇ ಕೆಜೆ ಹಳ್ಳಿ ಡಿಜೆ ಹಳ್ಳಿಯಲ್ಲಿ UAPA ಕಾಯ್ದೆ ಅಡಿಯಲ್ಲಿ ಆ ಪ್ರಕರಣದ ಆ ಘಟನೆಯ ಆರೋಪಿಗಳನ್ನು ಬಂಧನ ಮಾಡಲಾಗಿದೆ. ಅದೇ ರೀತಿ ಇವರ ಮೇಲೆಯೂ ಕೂಡ UAPA ಆ್ಯಕ್ಟನ್ನು ಹಾಕಿಕೊಂಡು ಇವರನ್ನು ಬಂಧನ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೇವೆ. ಒಬ್ಬ ಶಾಸಕನಾಗಿದ್ದುಕೊಂಡು ಈ ರೀತಿಯಾದಂಥ ಹೇಳಿಕೆ ನೀಡುವಂಥದ್ದು ಇದು ದೊಡ್ಡ ತಪ್ಪು. ಇದು ಈ ಜಿಲ್ಲೆಗೆ ಒಂದು ಮಾರಕ. ಇದು ಬುದ್ಧಿವಂತರ ಹಾಗೂ ವಿದ್ಯಾವಂತರ ಜಿಲ್ಲೆ ಅಂತ ಕರೆಸಿಕೊಳ್ಳುವಂತಹ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ದೊಡ್ಡ ಮಾರಕವಾಗಿದ್ದಾರೆ ಈ ಒಂದು ಶಾಸಕರು. ಇವರು ಅಲ್ಲಿ ಅಕ್ರಮವಾಗಿ ಕಲ್ಲಿನ ಕೋರೆಯನ್ನು ನಡೆಸುವಂತಹ ಶಶಿರಾಜ್ ಶೆಟ್ಟಿ ಅಂತ ಹೇಳುವಂತಹ ಒಬ್ಬ ರೌಡಿ ಲಿಸ್ಟರ್ನ ಪರವಾಗಿ ಇವರು ವಕಾಲತ್ತು ವಹಿಸ್ತಾ ಇದ್ದಾರೆ ಅಂತ ಹೇಳಿದರೆ ಆ ಅಕ್ರಮ ವ್ಯವಹಾರಕ್ಕೂ ಕೂಡ ಇವರಿಗೆ ತುಂಬ ಲಿಂಕ್ ಇದೆ ಅಂತ ಕಾಣ್ತಾ ಇದೆ. ಹಿಂದಿನ ಶಾಸಕರಾದಂತಹ ದಿವಂಗತ ವಸಂತ ಬಂಗೇರವರು ಯಾವಾಗಲೂ ಹೇಳ್ತಾ ಇದ್ದರು, ಬೆಳ್ತಂಗಡಿ ತಾಲೂಕಿನಲ್ಲಿ ಅಕ್ರಮ ವ್ಯವಹಾರಗಳಿಗೆ ಪೂಂಜಾರವರು ನೇತೃತ್ವವನ್ನು ನೀಡ್ತಾ ಇದ್ದಾರೆ ಅಂತ. ಇವತ್ತು ಒಬ್ಬ ರೌಡಿ ಶೀಟರ್ ಅಕ್ರಮ ವ್ಯವಹಾರ, ಅದು ಕೂಡ ಸ್ಫೋಟಕಗಳನ್ನು ಹೊಂದಿರುವಂತಹ ಅಕ್ರಮ ವ್ಯವಹಾರ, ಸ್ಫೋಟಕಗಳನ್ನು ಹೊಂದಿರುವಂಥದ್ದೇ ದೊಡ್ಡ ತಪ್ಪು, ಅದನ್ನು ದಾಸ್ತಾನಿರಿಸುವಂಥದ್ದೇ ದೊಡ್ಡ ತಪ್ಪು. ಆದರೆ ಅಂತಹ ಒಂದು ಅಕ್ರಮ ವ್ಯವಹಾರ ಮಾಡುವವನನ್ನು ತಹಸೀಲ್ದಾರ್ ಮತ್ತು ಪೊಲೀಸರು ಜಂಟಿ ಕಾರ್ಯಾಚರಣೆ ಮಾಡುವಾಗ ಅವರನ್ನು ಬಂಧನ ಮಾಡಿಕೊಂಡು ಪೊಲೀಸ್ ಠಾಣೆಗೆ ಬರುವಾಗ ಅವರನ್ನು ಬಿಡಿಸಲಿಕ್ಕೆ ಪೊಲೀಸ್ ಠಾಣೆಗೆ ಬಂದು ಇವರು ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಆ ಅಕ್ರಮ ವ್ಯವಹಾರದಲ್ಲಿ ಈ ಪೂಂಜಾರವರ ದೊಡ್ಡ ಪಾಲು ಕೂಡ ಇದೆ ಅಂತ ಹೇಳುವಂಥ ಒಂದು ಸಂಶಯ ನಮಗೆ ಕಾಡ್ತಾ ಇದೆ. ಇಷ್ಟೆಲ್ಲ ಘಟನೆಗಳು ಇಲ್ಲಿ ಆಗ್ತಾ ಇರುವಾಗಲೂ ಕೂಡ ಇಲ್ಲಿ ಆಡಳಿತ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಪಕ್ಷದ ವಿಧಾನ ಪರಿಷತ್ ಸದಸ್ಯರುಗಳು, ಅದೇ ರೀತಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ಮಾಜಿ ಅಭ್ಯರ್ಥಿ, ಕಳೆದ ಚುನಾವಣೆಯ ಅಭ್ಯರ್ಥಿ ಇಲ್ಲಿ ಒಂದು ಗೊಂದಲದ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಪತ್ರಿಕೆಗಳಲ್ಲಿ ಅದೇ ರೀತಿ ಪತ್ರಿಕಾಗೋಷ್ಠಿಯಲ್ಲಿ ಅವರೊಂದು ಬ್ಯಾಲೆನ್ಸಿಂಗ್ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ನಾನು ಕೇಳುವಂಥದ್ದು, ಸರ್ಕಾರ ನಿಮ್ಮ ಕೈಯಲ್ಲಿದೆ. ಒಬ್ಬ ಶಾಸಕ ಈ ರೀತಿಯಾಗಿ ಸಮಾಜಘಾತುಕ ಕೃತ್ಯಗಳಲ್ಲಿ ತೊಡಗಿರುವಾಗ ಅಥವಾ ಈ ರೀತಿಯಾದಂಥ ಪ್ರಚೋದನಕಾರಿ ಹೇಳಿಕೆಗಳನ್ನು ನೀಡುವಾಗ, ಈ ರೀತಿಯಾಗಿ ಸಮಾಜದಲ್ಲಿ ದ್ವೇಷವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಮಾಡುವಾಗ ಯಾಕಾಗಿ ಈ ಒಂದು ಶಾಸಕರನ್ನು ಬಂಧನ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ?
ಇಲ್ಲಿ 21ನೇ ತಾರೀಕಿನಂದು ಇವರು ಇಲ್ಲಿ ಪ್ರತಿಭಟನೆ ಮಾಡಿದರು. ಆ ದಿವಸ ಮರುದಿವಸ ಇಲ್ಲಿ ಆಡಳಿತ ವ್ಯವಸ್ಥೆಗೆ ಸವಾಲು ಹಾಕಿದ್ರು, ಇಲ್ಲಿ ಮುಖ್ಯಮಂತ್ರಿಗಳಿಗೆ ಸವಾಲು ಹಾಕಿದ್ರು, ಸಚಿವರುಗಳಿಗೆ ಸವಾಲು ಹಾಕಿದ್ರು, ಇಲ್ಲ ಪೊಲೀಸ್ ಇಲಾಖೆಗಳಿಗೆ ಸವಾಲು ಹಾಕಿದ್ರು. ಅದೇ ಠಾಣಾ ವ್ಯಾಪ್ತಿಯಲ್ಲಿ ಮರುದಿವಸ ನಡೆದಂತಹ ಖಾಸಗಿ ಕಾರ್ಯಕ್ರಮವೊಂದಕ್ಕೆ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬರ್ತಾರೆ. ಸಿದ್ದರಾಮಯ್ಯನವರಲ್ಲಿ ಪ್ರಶ್ನೆ ಕೇಳುವಾಗ ಹೇಳ್ತಾರೆ, ನಮಗೆ ನಾವು ಅವರನ್ನು ಬಂಧಿಸ್ತೇವೆ, ಅವರ ಮೇಲೆ ಕಠಿಣ ಕಾನೂನು ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ತೇವೆ ಅಂತ.